ಮಹಾಗಣಾಧಿಪತಿಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಮಾಘ ಪುರಾಣ ಅಧ್ಯಾಯ ಹದಿನಾರು. ವಿಷ್ಣುವು ಬ್ರಹ್ಮ ಮಹೇಶ್ವರರ ಕಲಹವನ್ನು ಬಗೆಹರಿಸಿದ್ದು. ಶಿವ, ಶಂಕರ, ತ್ರಿನೇತ್ರ, ಮೂರು ಕಣ್ಣುಗಳುಳ್ಳ ನೀನು ಪೂಜನೀಯನಾಗಿರುವೆ. ಲಯಕರ್ತನಾದ ನೀನು ಪರಬ್ರಹ್ಮ ಸ್ವರೂಪಿ. ಮಂಗಳಕರನಾದ ನೀನು ನಿನ್ನ ಭಕ್ತರಿಗೆ ಅನುಗ್ರಹಿಸಿ ಆದರಣೀಯನಾಗಿರುವೆ. ಏಕಾದಶ ರುದ್ರದಲ್ಲಿ ನೀನು ಶಂಕರನಾಗಿರುವೆ. ವ್ಯಾಸನು, ಕಪಿಲನು, ವಾಮನನು ನೀನೇ. ವೇದಗಳಲ್ಲಿ ಸಂಗೀತಕ್ಕೆ ಆಧಾರವಾಗಿರುವ ಸಾಮವೇದ ನೀನೇ ಆಗಿರುವೆ. ನಿನ್ನನ್ನು ಮೆಚ್ಚಿಸಲು ಹಿಂದೆ ರಾವಣೇಶ್ವರನು ತನ್ನ ಕರುಳನ್ನೇ ಬಗೆದು ವೀಣೆ ಮಾಡಿಕೊಂಡು ಮೀಟಿದನು. ನೀನು ಅವನ ಭಕ್ತಿಗೆ ಮೆಚ್ಚಿ ನಿನ್ನ ಆತ್ಮಲಿಂಗವನ್ನೇ ಕೊಟ್ಟೆ. ನೀವು ನಿಮ್ಮ ನಿಮ್ಮ ಸಾಮರ್ಥ್ಯಗಳ ವಿಷಯದಲ್ಲಿ ಶ್ರೇಷ್ಠರು, ಪೂಜ್ಯರೂ ಆಗಿರುವಿರಿ. ಆದರೆ ರಜೋಗುಣಕ್ಕೆ ಅಧೀನರಾಗಿ ನಾನು ಹೆಚ್ಚು, ತಾನು ಹೆಚ್ಚು ಎಂದು ಕಲಹವಾಡುತ್ತಿರುವಿರಿ ಎಂದು ಹೇಳಿದ ಬಳಿಕ ಅಂತರ್ಧಾನನಾದನು. ಬ್ರಹ್ಮ ಮಹೇಶ್ವರರು ಮಹಾವಿಷ್ಣುವಿನ ಅಂಶವಾಗಿರುವುದೆಂದು ತಿಳಿದು ತಮ್ಮ ತಮ್ಮ ಕಲಹವನ್ನು ನಿಲ್ಲಿಸಿದರು. ಇಬ್ಬರೂ ವಿಷ್ಣುವನ್ನು ಪೂಜಿಸತೊಡಗಿದರು. ಜಹ್ನು, ಶ್ರೀಹರಿಯ ಮಹಿಮೆಯನ್ನು ಕೇಳಿದೆಯಾ? ಮಾಘ ಮಾಸಕ್ಕೆ ಅಧಿಪತಿಯಾದ ವಿಷ್ಣುವು ಪರಮ ಪೂಜ್ಯನು. ಅವನ ಅನುಗ್ರಹದಿಂದ ಮೂಗನು ಮಾತನಾಡಬಲ್ಲನಾಗುತ್ತಾನೆ. ಹೆಳವನು ಬೆಟ್ಟಕ್ಕೆ ಹಾರಬಲ್ಲವನಾಗುತ್ತಾನೆ. ಅಹಂಕಾರಿಗಳಾದವರು ಹರಿಯ ಮಹಿಮೆಯನ್ನು ತಿಳಿಯಲಾರರು. ಅಜಾಮಿಳನೆಂಬುವನು ಒಬ್ಬ ದುಷ್ಟನೂ ಲೋಭಿಯೂ ಆಗಿದ್ದನು. ಅವನು ತನ್ನ ಅಂತ್ಯಕಾಲದಲ್ಲಿ ತನ್ನ ನಾರಾಯಣನೆಂಬ ಮಗನ ಹೆಸರು ಹಿಡಿದು ಕೂಗಿ ಕರೆದು ಮೋಕ್ಷ ಹೊಂದಿದನು. ಪರಮಾತ್ಮನ ಹೆಸರನ್ನುಚ್ಚರಿಸಿದರೆ ಸಾಕು, ಪುನೀತರಾಗಬಿಡುವರು. ದ್ವಾಪರಯುಗದಲ್ಲಿ ಪಾಂಡವರ ಪತ್ನಿಯಾದ ದ್ರೌಪದಿ ತನ್ನ ಮಾನ ಹೋಗುತ್ತಿರುವ ಕಾಲದಲ್ಲಿ ಕೃಷ್ಣ ಕೃಷ್ಣ ಎಂದು ಕರೆದು ಮಾನ ಕಾಪಾಡಿಕೊಂಡಳು. ಕೃಷ್ಣ ಪರಮಾತ್ಮನು ಕೂಡಲೇ ಒಲಿದನು. ಆದುದರಿಂದ ಮಾನವರಿಗೆ ಶ್ರೀಹರಿಯ ನಾಮ ಸಂಕೀರ್ತನೆ ಮೋಕ್ಷ ಸಾಧನೆಗೆ ಒಂದು ಸುಲಭೋಪಾಯವಾಗಿದೆ. ಮಾಘ ಮಾಸದಲ್ಲಿ ಸ್ನಾನ ಮಾಡಿ ಮಾಘಾಧಿಪತಿಯಾದ ಶ್ರೀಹರಿಯನ್ನು ಧ್ಯಾನಿಸಲು ಮನುಷ್ಯರಾದವರು ಮಾಘವ್ರತ ಕೈಕೊಳ್ಳಬೇಕು. ಶ್ರೀಹರಿಯ ಭಕ್ತಿಯೇ ಮುಕ್ತಿಗೆ ಮಾರ್ಗವಾಗಿರುತ್ತದೆ. ದಶಾವತಾರಿಯಾದ ಶ್ರೀಹರಿಯು ಕಲಿಯುಗದಲ್ಲಿ ಭಕ್ತಿಗೆ ಒಲಿಯುತ್ತಾನೆ. ಹರಿಕಥೆಗಳನ್ನು ಕೇಳುವುದು ಪರಮಾತ್ಮನಲ್ಲಿ ಒಂದಾಗಲು ಸಾಧನವಾಗಿರುತ್ತದೆ. ಮಾಘ ಮಾಸದಲ್ಲಿ ಮಾಘಸ್ನಾನ ಮಾಡಿ ಮಾಘ ಪುರಾಣ ಶ್ರವಣ ಮಾಡಿದವನು ಶ್ರೀಹರಿ ಸಾಯುಜ್ಯ ಹೊಂದುವನು. ಇದರಲ್ಲಿ ಎಳ್ಳಷ್ಟೂ ಸಂದೇಹವಿಲ್ಲ. ನಿನಗೆ ಒಬ್ಬ ಬ್ರಾಹ್ಮಣನ ಕಥೆಯನ್ನು ಹೇಳುತ್ತೇನೆ, ಕೇಳು. ಎಂಬಲ್ಲಿಗೆ ಮಾಘ ಪುರಾಣದ ಅಧ್ಯಾಯ ಹದಿನಾರು ಸಂಪೂರ್ಣವಾಯಿತು. ನಾಳೆ ಅಧ್ಯಾಯ ಹದಿನೇಳು. ಸರ್ವೇ ಜನ ಸುಖಿನೋ ಭವಂತು.